ವೀಕ್ಷಕರೇ ನಮಸ್ಕಾರ. ಬೆಂಗಳೂರು ದೂರದರ್ಶನ ಪ್ರಾದೇಶಿಕ ಸುದ್ದಿ ವಿಭಾಗ ಪ್ರಸ್ತುತಪಡಿಸುತ್ತಿರುವ ಚರ್ಚಾ ಸಮಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಪ್ರಚಲಿತ ವಿದ್ಯಮಾನಗಳು ಹಾಗೂ ಮಹತ್ವದ ವಿಚಾರಗಳ ಕುರಿತು ವಿಷಯಾಧಾರಿತವಾದ ಮಾಹಿತಿಪೂರ್ಣವಾದ ಚರ್ಚೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಇಟ್ಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದ ಇವತ್ತಿನ ವಿಷಯ, ಕೇಂದ್ರ ಸರ್ಕಾರದಿಂದ ಯುವ ಸಮುದಾಯಕ್ಕೆ ಉದ್ಯೋಗಾವಕಾಶಗಳು ಯಾವ ರೀತಿ ಇದೆ. ಉದ್ಯೋಗಾವಕಾಶಗಳು ಎಂದ ತಕ್ಷಣ ಅದು ಇವತ್ತು ಅತ್ಯಂತ ಮೂಲಭೂತವಾದ ವ್ಯವಸ್ಥೆಗಳಲ್ಲಿ ಒಂದು. ಉದ್ಯೋಗಾವಕಾಶ ಇವತ್ತು ಪ್ರತಿಯೊಬ್ಬರೂ ಬಯಸುತ್ತಿರುವ ಮತ್ತು ಬದುಕು ಕಟ್ಟಿಕೊಳ್ಳಿಕ್ಕೆ ಮಾರ್ಗವನ್ನು ಹುಡುಕಿಕೊಳ್ಳುವಂಥ ಒಂದು ವ್ಯವಸ್ಥೆ ಅಂತ ನಾವು ಕರಿಬಹುದೇನೋ. ಉದ್ಯೋಗಾವಕಾಶಗಳು ಬಹಳಷ್ಟು ಬೇರೆ ಬೇರೆ ರೀತಿಯಲ್ಲಿ ಇರ್ತವೆ. ಒಂದು ನೇರವಾಗಿ ಸೃಷ್ಟಿಯಾಗ್ತಾ ಇರ್ತಕ್ಕಂಥ ಉದ್ಯೋಗಾವಕಾಶಗಳು ಮತ್ತು ಅಭಿವೃದ್ಧಿಯ ಬೇರೆ ಬೇರೆ ಆಯಾಮಗಳಲ್ಲಿ ಸೃಷ್ಟಿಯಾಗ್ತಾ ಇರ್ತಕ್ಕಂಥ ಉದ್ಯೋಗಾವಕಾಶಗಳು. ಆ ಉದ್ಯೋಗಕ್ಕೆ ಪೂರಕವಾದಂಥ ಕೌಶಲ್ಯವನ್ನು ಬೆಳೆಸುವ ನಿಟ್ಟಿನಲ್ಲಿ ಯಾವ ರೀತಿಯ ಕ್ರಮಗಳು ಆಗ್ತಾ ಇದೆ ಮತ್ತು ಅದಕ್ಕೆ ಪೂರಕವಾದಂಥ ಬೇರೆ ಬೇರೆ ಪರಿಕ್ರಮಗಳು ಏನೇನು ಅನ್ನುವಂಥದ್ದನ್ನು ಇವತ್ತು ನಾವು ಚರ್ಚೆಯಲ್ಲಿ ವಿಚಾರವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ಇವತ್ತಿನ ಚರ್ಚೆಯಲ್ಲಿ ನಮ್ಮೊಂದಿಗೆ ಬಹಳಷ್ಟು ವಿಚಾರಗಳನ್ನು ಹಂಚಿಕೊಳ್ಳಿಕ್ಕಾಗಿ ಹಿರಿಯ ಪತ್ರಕರ್ತರಾದಂಥ ಹೇಮಂತ್ ಶರ್ಮರವರು ಉಪಸ್ಥಿತರಿದ್ದಾರೆ. ಅವರಿಗೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದಾರೆ.
ನಮಸ್ಕಾರ.
ಅದೇ ರೀತಿಯಾಗಿ ಮತ್ತೊಬ್ಬ ರಿಸೋರ್ಸ್ ಪರ್ಸನ್ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ, ಬಿಜೆಪಿಯ ವಕ್ತಾರರಾದಂಥ ಯದುಕುಮಾರ್ ಗೌಡರು ನಮ್ಮೊಂದಿಗೆ ಉಪಸ್ಥಿತರಿದ್ದಾರೆ. ಅವರಿಗೆ ಕೂಡ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತೇನೆ.
ನಮಸ್ತೆ ಸರ್.
ನಾನು ಈಗಾಗಲೇ ಹೇಳಿದೆ, ಉದ್ಯೋಗಾವಕಾಶ ಅನ್ನುವಂಥದ್ದು ಇವತ್ತು ಬಹುಶಃ ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಯುವ ಸಮುದಾಯವನ್ನು ಹೊಂದಿರುವಂಥ ದೇಶದಲ್ಲಿ ಬಹಳ ಪ್ರಾಮುಖ್ಯತೆಯನ್ನು ಪಡೆದಿರ್ತಕ್ಕಂಥ ಒಂದು ಅಂಶ ಅಂತ ಅನಿಸುತ್ತೆ. ಅದಕ್ಕೆ ಪೂರಕವಾಗಿ ಹೇಮಂತ್ ಶರ್ಮಾರವರು ಚರ್ಚೆಯನ್ನು ಆರಂಭಿಸುವಂಥದ್ದಾದರೆ, ಉದ್ಯೋಗಾವಕಾಶ ಮತ್ತು ಅದರ ಹಿನ್ನೆಲೆ, ಅದರ ಸಿದ್ಧತೆ ಮತ್ತು ಅದಕ್ಕೆ ಪೂರಕವಾದಂತಹ ಪರಿಕ್ರಮಗಳನ್ನು ಯಾವ ರೀತಿ ಕಟ್ಟಿಕೊಳ್ಳುವಂಥ ಪ್ರಯತ್ನಗಳು ದೇಶದಲ್ಲಿ ಆಗ್ತಾ ಇದೆ?
ಮೊದಲನೇದಾಗಿ Doordarshan Chandana ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ಎರಡನೇದು, ಇವತ್ತು ತಾವು ತೊಗೊಂಡಿರೋ ಸಬ್ಜೆಕ್ಟ್ ಇದೆಯಲ್ಲ, ತುಂಬ ಪ್ರಚಲಿತ, ತುಂಬ ರೆಲೆವೆಂಟು. ಯಾಕೆ ಅಂತಂದರೆ ತಾವು ಹೇಳ್ದಂಗೆ ಉದ್ಯೋಗ ಅವಕಾಶಗಳು ಅನ್ನುವಂಥದ್ದು ಇದೆಯಲ್ಲ, ಅದಕ್ಕೆ ನಾನಾ ಅರ್ಥಗಳನ್ನ ಕಲ್ಪಿಸ್ತಾರೆ. ಮೊದಲನೇ ಹೇಳಬೇಕು ಅಂತಂದರೆ, ಉದ್ಯೋಗ ಎಂಪ್ಲಾಯ್ಮೆಂಟ್ ಜನ್ರೇಷನ್, ಜಾಬ್ ಕ್ರಿಯೇಷನ್ ಅಂದ ತಕ್ಷಣ ಕೆಲವ್ರ ಮನಸ್ಸಲ್ಲಿರೋದೇನೆಂದರೆ ಎಲ್ರಿಗೂ ಸರ್ಕಾರಿ ಕೆಲಸ ಕೊಟ್ಬಿಡ್ಬೇಕು, ಎಲ್ರನ್ನೂ ಅಂಡರ್ ಸೆಕ್ರೆಟರಿ ಮಾಡಿಬಿಡ್ಬೇಕು, 1 ಕೋಟಿ FDA ಮಾಡಬೇಕು, ಫಸ್ಟ್ ಡಿವಿಷನ್ ಅಸಿಸ್ಟೆಂಟು, 2.5 ಕೋಟಿ ಗ್ರೂಪ್ ಡಿ ಮಾಡಬೇಕು.
ಖಂಡಿತ.
ಅಲ್ಲ, ಕೇಂದ್ರ ಸರ್ಕಾರದಲ್ಲಾಗ್ಬೋದು, ರಾಜ್ಯ ಸರ್ಕಾರದಲ್ಲಾಗ್ಬೋದು, ಎಂಪ್ಲಾಯ್ಮೆಂಟ್ ಜನ್ರೇಷನ್ ಅಂದರೆ it is not necessarily government job.
ಹೌದು.
Employment generation ಮತ್ತು ಜಾಬ್ ಕ್ರಿಯೇಷನ್ ಅಂದರೆ ಕೆಲಸ ಮಾಡುವಂಥ ಸ್ಕಿಲ್ ಇರುವಂಥ ಸೆಮಿ ಸ್ಕಿಲ್ಡ್ ಆಗಿರುವಂಥ ಯುವಕ ಯುವತಿಯರಿಗೆ ಕೆಲಸ ಸಿಗಬೇಕು ಅಷ್ಟೇ ಅಲ್ಲ, ಒಂದು ಕಂಪನಿಯಲ್ಲಿ ಕೆಲಸ ಸಿಗಬೇಕು ಅಷ್ಟೇ ಅಲ್ಲ, ತಾವು ಒಂದು ಕಂಪನಿನ ನಡೆಸಿ ಶುರು ಮಾಡಿ ಅಲ್ಲಿ 5 ಜನಕ್ಕೆ 10 ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಡಬೇಕು.
ಹ್ಮ್
ಆ ರೀತಿಯ ಒಂದು ಎನೇಬಲಿಂಗ್ ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡೋದು, ದೇಶದಲ್ಲಿ ಕ್ರಿಯೇಟ್ ಮಾಡೋದು ಎಂಪ್ಲಾಯ್ಮೆಂಟ್ ಜನ್ರೇಷನ್ನು, ಜಾಬ್ ಕ್ರಿಯೇಷನ್ ಅಂತ ನಾವು ಹೇಳ್ತೀವಿ. ಈಗ 2014ರಿಂದ ಮೋದಿಯವರು ಮೊದಲನೇ ಬಾರಿ ಪ್ರಧಾನಮಂತ್ರಿ ಆದಂಥ 2014ರಿಂದ 24ರ ತನಕ, ಅಂದರೆ 10 ವರ್ಷದಲ್ಲಿ ಯಾವ ರೀತಿಯ ಎನೇಬಲಿಂಗ್ ಅಟ್ಮಾಸ್ಫಿಯರ್ ಅವ್ರು ಮಾಡಿದ್ದಾರೆ?
ಹ್ಮ್
ಅದು ಒಂದೇ ಸಲ, ಒಂದೇ ದಿನ, ಒಂದೇ ರಾತ್ರಿಯಲ್ಲಿ ಆಗೋದಿಲ್ಲ ಅದು.
ಹೌದು.
ಅದಕ್ಕೆ ಬೇಕಾದಂಥ ಕೆಲವು ಕಾಂಕ್ರೀಟ್ ಆ್ಯಂಡ್ ಮೀನಿಂಗ್ಫುಲ್ ಸ್ಟೆಪ್ಸ್ ತಗೊಳ್ಬೇಕು, ಕ್ರಮಗಳು ತಗೊಳ್ಬೇಕು. ಅವ್ರು ಏನು ಮಾಡಿದ್ರು? ಈಗ ಇತ್ತೀಚೆಗೆ ಇಮಿಡಿಯೇಟ್ ಹೋಗಬೇಕು ಅಂತಂದರೆ ಒಂದು 10 ಡೇಸ್ ಬ್ಯಾಕ್ ಒಂದು ಉದ್ಯೋಗ ಮೇಳ ಮಾಡಿದ್ರು. 71,000 ಜನಕ್ಕೆ ಕೇಂದ್ರ ಸರ್ಕಾರದ ಬೇರೆ ಬೇರೆ ಮಿನಿಸ್ಟ್ರಿನಲ್ಲಿ, ಅದು ಡಿಫೆನ್ಸ್ ಆಗ್ಬೋದು, ಹೆಲ್ತ್ ಆ್ಯಂಡ್ ಫ್ಯಾಮಿಲಿ ವೆಲ್ಫೇರ್ ಆಗ್ಬೋದು, ಹೋಮ್ ಆಗ್ಬೋದು, ಸೋಷಿಯಲ್ ವೆಲ್ಫೇರ್ ಆಗ್ಬೋದು, ಈ ಮಿನಿಸ್ಟ್ರಿಗಳಲ್ಲಿ ಕೆಲವರು
ನೇಮಕಾತಿ ಪತ್ರಗಳನ್ನು.
ಎಂಪ್ಲಾಯ್ಮೆಂಟ್ ಲೆಟರ್ ಕೊಟ್ಟಿದ್ದಾರೆ.
ಹೌದು,
ಇದು ಸರ್ಕಾರಿ ನೌಕರಿ. ಆದರೆ ಬಹಳ ಮಹತ್ತರಪೂರ್ವಕ ಮಹತ್ತರ ಕೆಲಸ ಮಾಡೋದು ಅಂತಂದರೆ ಕೇಂದ್ರ ಸರ್ಕಾರ ಮೋದಿ ನೇತೃತ್ವದಲ್ಲಿ ಕೋಟ್ಯಾಂತರ ಜನ ಯುವಕರಿಗೆ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳುವಂಥ ಒಂದು ಸಾಮರ್ಥ್ಯವನ್ನು ಬೆಳೆಸ್ಕೊಂಡು ತಾವು ಬೇರೆಯವ್ರಿಗೆ ಜಾಬ್ ಕೊಡುವಂಥ ಕೆಲಸ ಮಾಡಿದ್ದಾರೆ.
ಖಂಡಿತ ಬಹಳ ಮಹತ್ವಪೂರ್ಣವಾದ ಅಂಶವನ್ನು ಇಲ್ಲಿ ಪ್ರಸ್ತಾಪ ಮಾಡಿದರೆ, ಬಹಳ ಮುಖ್ಯವಾದ್ದು ಇತ್ತೀಚೆಗಷ್ಟೇ ಒಂದು 10-15 ದಿವಸದ ಹಿಂದೆ ಏನು ದೇಶದ 70,000 ಯುವ ಸಮುದಾಯಕ್ಕೆ ಒಂದು ಉದ್ಯೋಗ ಪತ್ರಗಳನ್ನು, ನೇಮಕಾತಿ ಪತ್ರಗಳನ್ನು ನೀಡ್ತಕ್ಕಂಥ ಕೆಲಸ ಆಯಿತು. ಅದಕ್ಕೆ ಪೂರಕವಾಗಿ ಗೌಡ್ರೆ, ತಾವು ಕೇಂದ್ರ ಸರ್ಕಾರ ರಚನಾತ್ಮಕವಾಗಿ ಕೈಗೊಂಡ ಯೋಜನೆಗಳು ಈ ದೇಶದ ಯುವ ಸಮುದಾಯಕ್ಕೆ ಉದ್ಯೋಗಾವಕಾಶಗಳನ್ನು ಕಲ್ಪಿಸುವಂಥದ್ರಲ್ಲಿ ಯಾವ್ಯಾವ ನಿಟ್ಟಿನಲ್ಲಿ ಅದು ಯಶಸ್ಸಿನ ಹಾದಿಯಲ್ಲಿ ನಾವು ನಡೀತಾ ಇದ್ದೇವೆ ಅಂತ?
ಒಳ್ಳೆ ಪ್ರಶ್ನೆ ಸರ್. ಅದಲ್ಲಿ ಈಗ ದೇಶದಲ್ಲಿ ನಡೀತಾ ಇರುವಂಥ ಯುವ ಸಮುದಾಯಕ್ಕೆ ನೀವು ಪರ್ಟಿಕ್ಯುಲರ್ ಆಗಿ ಟಾರ್ಗೆಟ್ ಮಾಡಬೇಕು ಅಂದಾಗ, ಈ ಸರ್ಕಾರ ಬಂದಾಗ 2024ರ ಬಜೆಟ್ನಲ್ಲಿ ಏನು ಹೇಳಿತ್ತು ಅಂದರೆ, ಪ್ರತಿ ಈ ಒಂದು 5 ವರ್ಷದ ಅವಧಿಯಲ್ಲಿ ಏನಿರುತ್ತೆ, 5 ವರ್ಷದ ಅವಧಿಯಲ್ಲಿ 1 ಕೋಟಿ ಜನ ಯುವಕರಿಗೆ, means they are technically upwards, ಅಂದ್ರೆ ಆ ಒಂದು ಇದನ್ನಲ್ಲಿ ಅಪ್ವರ್ಡ್ ಟೆಕ್ನಿಕಲಿ ಸೇವಿ ಆಗ್ಬೇಕು ಅನ್ನೋದಕ್ಕೆ ಒಂದು ಸ್ಕೀಮ್ ಹಾಕಿರೋದು ಒಂದು. ನೆಕ್ಸ್ಟ್ ಅಗ್ನಿವೀರ್ ಬರುವಂಥದ್ದು. ಅಗ್ನಿವೀರ್ ಯಾವಾಗ ಈ ಸರ್ಕಾರ, narendra modi ಅವರ ಸರ್ಕಾರ ಯೋಚನೆ ಮಾಡಿದಾಗ ಇಲ್ಲಿವರೆಗೂ 1 ಲಕ್ಷ ಜನ ಭರ್ತಿಯಾಗಿದ್ದಾರೆ ಯುವಕರಿಗೆ. ಅಂದ್ರೆ ಏನೇನು ಸುಳ್ಳು ಮಾಹಿತಿಗಳಿತ್ತೋ ಅದೆಲ್ಲ ತಡೆದು ಹೋಗಿ ಯುವಕರು ಅದರಲ್ಲಿ ಆಸಕ್ತಿ ವಹಿಸ್ತಾ ಇದ್ದಾರೆ, ಮತ್ತೆ ಅದರಲ್ಲಿ ಎನ್ರೋಲ್ ಮಾಡ್ತಾರೆ. ಎನ್ರೋಲ್ ಅನ್ನೋದಕ್ಕಿಂತ ಅದರಲ್ಲಿ ಮಹಿಳೆಯರು ಜಾಸ್ತಿ ಎನ್ರೋಲ್ ಆಗ್ತಾ ಇದ್ದಾರೆ. ಈಗಾಗಲೇ ಅದಕ್ಕೆ ಸರ್ಟಿಫಿಕೇಟ್ ಅಂದ್ರೆ ಎನ್ರೋಲ್ಮೆಂಟ್ ಆಗಿದ್ದಾರೆ, ಇದು ಒಂದು. ಮತ್ತೆ Stand by India. Stand by India ಅಂದರೆ ಎಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೇನೆ ಮೀನ್ಸ್ ನಮ್ಗೆ ಹೆಂಗೆ ಉದ್ಯೋಗ, ನಾವು ಸ್ವಯಂ ಉದ್ಯೋಗ ಮಾಡಬೇಕು, ನಮ್ಗೆ ಬ್ಯಾಂಕ್ನಲ್ಲಿ ಯಾವುದೇ ಆಸಕ್ತಿ ಇಲ್ಲ ಅಂದಾಗ ಸ್ಟ್ಯಾಂಡ್ ಅಪ್ ಇಂಡಿಯಾದಲ್ಲಿ 10 ಲಕ್ಷದಿಂದ 1 ಕೋಟಿವರೆಗೂ SC STಗೆ ಮಾತ್ರ, SC STಗೆ ಮಾತ್ರ ಅಂದಾಗ ಸೊ ಅವರು ಕೂಡ ಮುಂದೆ ಬರಬೇಕು, ಅವರು ಕೂಡ ಮುಂದೆ ಬರಬೇಕು, ಆ ಒಂದು ಸ್ವಯಂ ಉದ್ಯೋಗ ಅವ್ರು ಕೈಗೊಳ್ಬೇಕು ಅನ್ನೋದು ಇದೊಂದು ಮಹತ್ವಾಕಾಂಕ್ಷೆ ಯೋಜನೆ ಮೋದಿ ಸರ್ಕಾರದ್ದು.
ಓಕೆ, ನಾನು ಆಗಲೇ ಪ್ರಸ್ತಾಪ ಮಾಡಿದೆ ಅದನ್ನು, ಡೈರೆಕ್ಟ್ ಜಾಬ್ ಜನರೇಷನ್ ಒಂದು ಮತ್ತು ಇಂಡೈರೆಕ್ಟ್ ಆಗಿ ಸೃಷ್ಟಿಯಾಗ್ತಾ ಇರ್ತಕ್ಕಂಥ ಉದ್ಯೋಗಗಳ ಬಗ್ಗೆ.
ಹೌದು,
ಈಗ ಬಹಳಷ್ಟು ಯೋಜನೆಗಳ ಬಗ್ಗೆ ಯದುಕುಮಾರ್ ಗೌಡರು ಪ್ರಸ್ತಾಪ ಮಾಡಿದರು. ಹೇಮಂತ್ ಅವರೇ, ಈ ಕಳೆದ ಬಜೆಟ್ನಲ್ಲಿ PM internship ಯೋಜನೆ ಅಂತ ಒಂದು ಜಾರಿಗೆ ಬಂತು. ಏನಂತ ಅಂದರೆ, ಏನು ವಿದ್ಯಾವಂತ ಯುವಕರು, ಉದ್ಯೋಗಗಳನ್ನು ಅರಸುವಂಥ ಯುವಕರೇನಿರ್ತಾರೆ ಅವರಿಗೆ 1 ವರ್ಷಗಳ ಕಾಲ ಸ್ಟೇ ಫಂಡ್ ಕೊಟ್ಟು ಇಂಟರ್ನ್ಶಿಪ್ ಮಾಡ್ತಕ್ಕಂಥದ್ದು, ಕೌಶಲ್ಯಾಭಿವೃದ್ಧಿಗೆ ಪೂರಕವಾಗಿ
ಟಾಪ್ 500 companies,
To make them skill.
ಹೌದು, 5 ವರ್ಷಗಳಲ್ಲಿ ಒಂದು ಟಾರ್ಗೆಟ್ ಇದೆ, 1 ಕೋಟಿ ಯುವ ಜನರನ್ನು skill development
1 ಕೋಟಿ ಯುವಕರಿಗೆ skill
top 500 companies.
ಮಾಡಬೇಕು ಅಂತ. ಈ ಯೋಜನೆ ಹೇಗೆ ಉದ್ಯೋಗಾವಕಾಶಗಳನ್ನು ಏನು ಹೆಚ್ಚಳ ಮಾಡಲಿಕ್ಕೆ ಮತ್ತು ಆ ಸ್ಕಿಲ್ಲನ್ನು ಡೆವಲಪ್ ಮಾಡಲಿಕ್ಕೆ ಪೂರಕವಾಗಿದೆ ಅಂತ
to enable the youths to get into a private industry. ಅವರು ಸ್ಕಿಲ್ಡ್ ವರ್ಕರ್ ಆಗಿರಬೇಕು, ಕಡೆಪಕ್ಷ ಸೆಮಿ ಸ್ಕಿಲ್ಡ್ ಆದರೂ ಆಗಿರಬೇಕು, ಹೌದಾ?
ಆಗಿರಬೇಕು.
ಹಾಗಾಗಿ ಈ ಒಂದು ಕಾರ್ಯಕ್ರಮ ಅವರು ವಿಶೇಷವಾಗಿ ಯುವಕರಿಗೆ ಒಂದು ಮಾಡಬೇಕು ಅಂತೇಳಿ ಮಾಡಿರುವಂಥದ್ದು, ಟು ಡೆವಲಪ್ ಸ್ಕಿಲ್ ಇಂಡಿಯಾ. ಅದಕ್ಕೋಸ್ಕರ ಹೇಳಿದ್ರು ಸ್ಕಿಲ್ ಇಂಡಿಯಾ ಅಂತ ಹೇಳಿದ್ರು. ಸ್ಟಾರ್ಟಪ್ ಇಂಡಿಯಾ ಬೇರೆ, ಸ್ಟ್ಯಾಂಡಪ್ ಇಂಡಿಯಾ ಬೇರೆ, ಸ್ಕಿಲ್ ಇಂಡಿಯಾ ಅಂತಂದರು. ಅಂದರೆ the entire youth population of India, they must become skilled workers, skilled labour. ನನಗೆ ಸ್ಕಿಲ್ ಇಲ್ಲ ಅಂಥೇಳಿ ಕೆಲಸ ಕೊಡಲಿಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು.
ಇವತ್ತೆಲ್ಲೂ ಆಗಬಾರ್ದು
ಹಾಗಾಗಿ ಸ್ಕಿಲ್ ಡೆವಲಪ್ಮೆಂಟ್ಗೆ ಒಂದು ಫೋಕಸ್ಸು, ಒಂದು ಥ್ರಸ್ಟ್ ಇರಬೇಕು ಅಂತೇಳಿ ಒಂದು ಕಾರ್ಯಕ್ರಮ ಮಾಡಿರೋದವರು.
ಖಂಡಿತ.
ಇದಕ್ಕೊಂದು ಉದಾಹರಣೆ ಕೊಟ್ಬಿಡ್ತೇನೆ ನಿಮಗೆ, ಸಣ್ಣ ಉದಾಹರಣೆ ನೋಡಿ. ಇದರದ್ದು ಹೆಂಗೆ ಪರಿಣಾಮ ಆಗತ್ತೆ ಅನ್ನೋಕ್ಕೆ, ಅದು ಪರಿಣಾಮ ಹೇಗಾಗತ್ತೆ ಅನ್ನೋದಕ್ಕೊಂದು ಉದಾಹರಣೆ. ಡಿಸೆಂಬರ್ 2023, ಕಳೆದ ವರ್ಷ ಡಿಸೆಂಬರ್ 2023ರಲ್ಲಿ ಶ್ರೀ ಪೆರುಂಬುದೂರ್ ಅಂತ ಒಂದು ಊರಿದೆ ತಮಿಳುನಾಡಿನಲ್ಲಿ.
ತಮಿಳ್ನಾಡಲ್ಲಿ
ಅಲ್ಲಿ ಒಂದು ಮೊಬೈಲ್ ಫ್ಯಾಕ್ಟ್ರಿನಲ್ಲಿ 18,000 ಜನ ಕೆಲಸ ಮಾಡ್ತಾಯಿದ್ರು, 18,000 ಜನ. ಈ ಡಿಸೆಂಬರ್ 24, 2024ರ ಡಿಸೆಂಬರ್, ಇವತ್ತು ಡಿಸೆಂಬರ್ 30ರಲ್ಲಿ ಕೂತ್ಕೊಂಡಿದ್ದೀವಿ, ನಾಳೆ 31 ವರ್ಷ, ಹಳೆ ವರ್ಷ ಮುಗಿಯುತ್ತೆ, ಹೊಸ ವರ್ಷಕ್ಕೆ ಕಾಲಿಡ್ತಿದ್ದೀವಿ. 71,113 ಜನ ಕೆಲಸ ಮಾಡ್ತಾ ಇದ್ದಾರೆ.
ಸೊ 18,000 ಇದ್ದಿದ್ದು 71,000 ಜನ.
4 times more, 4 times. ಅಂದರೆ ಯಾವಾಗ ಪ್ರೈವೇಟ್ ಸೆಕ್ಟರ್ ಅವರು ಕೆಲಸ ಕೊಡ್ತಾರೆ ಅಂತಂದರೆ, ಇವನಿಗೆ ಕೆಲಸ ಮಾಡೋಕ್ಕೆ ಬರುತ್ತೆ, ಇವನ್ ಸ್ಕಿಲ್ಡ್ ವರ್ಕರು ಅಂತ ಗೊತ್ತಾದರೆ ಟಕ್ಕನ್ ಕೆಲಸ ಕೊಡ್ತಾರೆ.
ಹೌದು,
ಸೊ ಈ ಸ್ಕಿಲ್ ಫೋರ್ಸ್ನ ಇಡೀ ದೇಶದಲ್ಲಿ ಸಮಾಜದ ಎಲ್ಲ ವರ್ಗದ ಜನ, ಸಮಾಜದ ಎಲ್ಲ ಸ್ತರದ ಜನ, ದೇಶದ ಎಲ್ಲ ಭಾಗಗಳಲ್ಲೂ ಕೂಡ ಸ್ಕಿಲ್ಡ್ ವರ್ಕರ್ಸ್ದು ಒಂದು ಫೋರ್ಸ್ ರೆಡಿ ಆಗಬೇಕು ಅನ್ನುವಂಥ ಒಳ್ಳೆ ದೂರದೃಷ್ಟಿ ಇಟ್ಟುಕೊಂಡು ಸದುದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಮಾಡಿರೋದು.
ಖಂಡಿತ. ಇದೇ ವಿಚಾರವನ್ನು ಮುಂದುವರಿಸೋದಾದರೆ ಯದುಕುಮಾರ್ ಗೌಡ್ರೆ, ಈಗ ಸ್ಕಿಲ್ಡ್ ಲೇಬರನ್ನು ಸೃಷ್ಟಿ ಮಾಡುವಂಥ ಪ್ರಕ್ರಿಯೆ ಒಂದು ಭಾಗ ಆದರೆ, ಸ್ವಯಂ ಉದ್ಯೋಗಿಗಳನ್ನು ಸೃಷ್ಟಿ ಮಾಡ್ತಕ್ಕಂಥ ಇನ್ನೊಂದು ಪ್ರಕ್ರಿಯೆ ದೇಶದಲ್ಲಿ ಜಾರಿಯಲ್ಲಿದೆ.
Self employment.
ಅದರಲ್ಲೂ ಬಹಳ ಮುಖ್ಯವಾಗಿ ಇತ್ತೀಚಿನ ಕೆಲವು ಅಂಕಿಅಂಶಗಳನ್ನು ನಾವು ತೆಗೆದುಕೊಂಡು ನೋಡುವಂಥದ್ದಾದರೆ, ಯುವ ಜನತೆ, ಅದರಲ್ಲೂ ಮುಖ್ಯವಾಗಿ ಮಹಿಳೆಯರು ಇವತ್ತು ಸ್ವ ಉದ್ಯೋಗಕ್ಕೆ ಹೆಚ್ಚಿನ ಆಸಕ್ತಿಯನ್ನು ತೋರಿಸ್ತಾ ಇರ್ತಕ್ಕಂಥದ್ದು.
ಹೌದು
ಅದರ ಜೊತೆಯಲ್ಲಿ ಸರ್ಕಾರದ ಹಲವಾರು ಯೋಜನೆಗಳಲ್ಲಿ ಅವರಿಗೆ ಒಂದಷ್ಟು ಉತ್ತೇಜನ ಕೂಡ ಸಿಗ್ತಾ ಇರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೇವೆ. ಇದಕ್ಕೆ ತಮ್ಮ ಒಂದು ಮಾಹಿತಿ ಏನಿದೆ?
ಸರ್, ಇದರಲ್ಲಿ ಪ್ರಧಾನಮಂತ್ರಿಗಳ ಒಂದು ದೂರದೃಷ್ಟಿ ಕಾರ್ಯಕ್ರಮ ಏನು ಅಂದರೆ, ಯುವಕರಿಗೆ ಅಂದಾಗ Make in India, Digital India, Atmanirbhar Bharat. Atmanirbhar ಭಾರತದಲ್ಲಿ ನಾವೇನಂದ್ರೆ ಪ್ರತಿಯೊಬ್ಬ ನೀವು ಹೇಳ್ದಂಗೆ ಸ್ವಯಂ ಉದ್ಯೋಗ ಕೈಗೊಳ್ಳಕ್ಕೆ ಅವನಿಗೇನು ಬೇಕಾಗುತ್ತೆ, ಒಂದು ಸರ್ ಹೇಳಿದ ಥರದ್ದು technicality, we should be technically qualified ಅಂತ. ಆ ಟೆಕ್ನಿಕಲ್ ಕ್ವಾಲಿಫೈಡ್ ಬಂದು it's not a temporary phase ಅಂತ, it's a long phase. ಇವತ್ತೇನು ಬೇರೆ ಪಾಶ್ಚಿಮಾತ್ಯ ದೇಶಗಳಾಗ್ಬೋದು, ಇದು ಮಾಡ್ಬೋದು, ಸೆಮಿ ಕಂಡಕ್ಟರ್ಸ್ನಲ್ಲಿ ಯಾಕಿದೆ ಅಂದರೆ because they are technically move forward ಇದಂತ. ಬಟ್ ಈ ನಮ್ಮ ರಾಷ್ಟ್ರದಲ್ಲಿ ನಮ್ಮ ರಾಷ್ಟ್ರ it should be one of the manufacturing hub for the semiconductor. ಅದಕ್ಕೋಸ್ಕರ ಎಷ್ಟೊಂದು ಫ್ಯಾಕ್ಟ್ರೀಸ್ಗಳು ಭಾರತದಲ್ಲಿ ಬರ್ತಾ ಇರುವಂಥದ್ದು. ಅದು ಒಂದನೇ ಹೆಜ್ಜೆ. ಎರಡನೇ ಹೆಜ್ಜೆ ಬಂದು ಡಿಜಿಟಲ್ ಇಂಡಿಯಾಸು ಮತ್ತು UPI ಇದು ಮಾಡಿದಾಗ, ನಾವು ಅದನ್ನು 2016 ಸ್ಟಾರ್ಟ್ ಮಾಡಿದಾಗ ಹಲವಾರು ಗೇಲಿ ಅದನ್ನು ಹಾಸ್ಯ ಮಾಡಿದವರು ಇದ್ದಾರೆ. Today the transaction is 14 billion transactions, more than 7,600 crores transactions it is there. ಅಂದರೆ ಯೂನಿಫೈಡ್ ಆಗಿ, ಅಂದರೆ it has made the business easy. ಎಲ್ಲಿ ರೆಡ್ ಟೇಪಿಸಮ್ ಇರುತ್ತೆ ಆ ರೆಡ್ ಟೇಪಿಸಮ್ನ ಕಟ್ ಮಾಡಿ when the business is ಮಾಡಿದಾಗ ಇಡೀ ಪ್ರಪಂಚದಲ್ಲಿ ಒಂದು ಏನಂತಂದ್ರೆ, ಒಂದು ರಾಷ್ಟ್ರದಲ್ಲಿ ನಾವು ಬಿಸ್ನೆಸ್ ಮಾಡಬೇಕು ಅಂದರೆ it upon the democracies ಆಗ್ಬೋದು, ಅಡ್ಮಿನಿಸ್ಟ್ರೇಷನ್, ಬ್ಯೂರೋಕ್ರಸಿ, ಆ ಏನೇನೆಲ್ಲ ತೊಡಕುಗಳಿತ್ತು ಮೋದಿಜಿಯವರು ಆ ತೊಡಕುಗಳನ್ನ ನಿವಾರಣೆ ಮಾಡಿದಾಗ is of ಬಿಸ್ನೆಸ್ನಲ್ಲಿ ಇಂಡಿಯಾ ಸ್ಟ್ಯಾಂಡ್ಸ್. ನಾವು we are aiming at the 5 trillion economy ಥರ.
ಹೌದು.
ಸೊ ಇವೆಲ್ಲ ಅವಕಾಶಗಳನ್ನ ಮತ್ತೆ ಗ್ರೌಂಡ್ ರಿಯಾಲಿಟೀಸ್ನ ನಾವು ಮಾಡಿಕೊಟ್ಟಿದ್ದಕ್ಕೇನೆ we can aim for the 5 trillion economy which we are going to achieve in before the 2028 ಇದರಲ್ಲಿ. ಸೊ ಇದು ಇದರಲ್ಲಿದೆ. ಮತ್ತೆ ಇನ್ನೊಂದು ಮೇನ್ ಏನಂದ್ರೆ ಸರ್ ಹೇಳೋ ಥರದ್ದು national education policies. National education policies ಅಂತಂದಾಗ, ಏಕೆಂದರೆ ಕೆಲವು ಸತಿ ಒಂದು ಇಂಗ್ಲಿಷ್ ಮತ್ತೆ ಹಿಂದಿ ಮಾತ್ರನೇ ಇತ್ತು. ನ್ಯಾಷನಲ್ ಎಜುಕೇಶನ್ ಪಾಲಿಸೀಸ್ ಅಂದ್ರೆ 13 ರೀಜನಲ್ ಭಾಷೆಯಲ್ಲಿ ವಿದ್ಯಾರ್ಥಿಗಳು, ಯುವ ಸಮೂಹ ಎಕ್ಸಾಮ್ ಪರೀಕ್ಷೆ ತಗೋಬಹುದು.
ಈಗ ನಾನು ಆ ವಿಚಾರ ಪ್ರಸ್ತಾಪ ಮಾಡೋವನಿದ್ದೆ. ಯಾಕೆಂದ್ರೆ ರಾಷ್ಟ್ರೀಯ ಶಿಕ್ಷಣ ನೀತಿ ಬಂದಂತ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಬಹಳ ದೊಡ್ಡ ಚರ್ಚೆ ಆಯಿತು.
ಹೌದು ಸರ್.
ಆ ಚರ್ಚೆ ಪರ ಮತ್ತು ವಿರೋಧ ಎರಡೂ ಇತ್ತು. ಆದರೆ ಎಲ್ಲೋ ಒಂದು ಕಡೆ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಅದು ಏನನ್ನ ಕಾನ್ಸಂಟ್ರೇಟ್ ಮಾಡ್ತು ಅಂದ್ರೆ ಉದ್ಯಮಶೀಲತೆ ಆಧಾರಿತ ಶಿಕ್ಷಣವನ್ನ ಕೊಡಲಿಕ್ಕೆ ಒಂದು.
ಹೌದು. ಏನಂದ್ರೆ ಜಸ್ಟ್ ಒಂದು ಡಿಗ್ರಿ ತಗೊಳ್ಳೋದಾಗ್ಲಿ, ಒಂದು ಇಂಜಿನಿಯರಿಂಗ್ ತಗೊಳ್ಳೋದಾಗ್ಲಿ ಅಲ್ಲ, when the ಒಂದು ವಿದ್ಯಾರ್ಥಿ ಆಚೆ ಬಂದಾಗ he should be skilled. Skill ಅಂದ್ರೆ ಯಾವುದೇ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಸ್ನಲ್ಲಿ ಹೋಗ್ಬೋದು, ಅದು ಸ್ಪೇಸ್ ಸೆಕ್ಟರ್ಸ್ ಆಗ್ಬೋದು, ಡಿಫೆನ್ಸ್ ಸೆಕ್ಟರ್ಸ್ ಆಗ್ಬೋದು, ಹೋದ್ರೂ you should be qualified. ಅದಕ್ಕೇನು ಸ್ಪೆಷಲ್ ಟ್ರೈನಿಂಗ್ಸ್ ಬೇಕಾಗಿಲ್ಲ. Already we are giving it the train skilled ಅಂತ. ಅಂದ್ರೆ ಅದೊಂದು ದೇಶಕ್ಕೆ ಇನ್ನೊಂದು ಆರ್ಥಿಕ ಹೊರೆ ಆಗ್ತಾ ಇತ್ತು. ಬಟ್ ಅದನ್ನೇ ನಾವು ತಯಾರಿಸಿ ಕೊಟ್ಟಾಗ he is willing to take it ಅಂತ. ಆಮೇಲೆ ಇನ್ನೊಂದೇನಂದ್ರೆ ಡಿಫೆನ್ಸ್ ಸೆಕ್ಟರ್ಸ್ ಮೇನ್ ತಗೊಂಡಾಗ 2013-14ನಲ್ಲಿ our defence exports was only 640 crores.
ಇವತ್ತು ನಮ್ಮ defence exports it's more than 22,000 crores. ಅದರಲ್ಲಿ ಸರ್ಕಾರ ಸ್ವಾಮ್ಯತೆ, ಭಾರತ್ ಎಲೆಕ್ಟ್ರಾನಿಕ್ಸ್, LRD ಅದೆಲ್ಲ ಸೇರಿ ಪ್ರೈವೇಟ್ ಸೆಕ್ಟರ್ಸ್ ಕೂಡ, ಅಂದ್ರೆ ಆತ್ಮನಿರ್ಭರ ಭಾರತದಲ್ಲಿ ಎಲ್ಲಿ ನಾವು ಹೊರಗುತ್ತಿಗೆ ಕೊಡ್ತಾ ಇದ್ವು, ಔಟ್ಸೋರ್ಸಿಂಗ್ ಕೊಡ್ತಾ ಇದ್ವು, ಅದನ್ನ ಭಾರತದ ಸ್ಕಿಲ್ಡ್ ಲೇಬರ್ಸ್ ಅವರೂ ಮಾಡ್ತಾ ಇದ್ದಾರೆ.
ಖಂಡಿತ.
ಆ ಜನರೇಷನ್ಸ್ ಭಾರತದಲ್ಲೇ ಆಗ್ತಾ ಇದೆ. So this is one of the 30 times major breakthrough in Indian defence sectors.
ಬಹಳ ಮಹತ್ವದ ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡಿದ್ರು ಗೌಡ್ರು. ಹೇಮಂತ್ ಕುಮಾರ್ ಗೌ, ಈಗ ನಮಗೆ ನನ್ನಲ್ಲಿ ಒಂದು ಪ್ರಶ್ನೆ ಇದೆ. ಏನಂತ ಅಂದ್ರೆ, ಇವತ್ತು ಸಮಕಾಲೀನವಾಗಿ ನಾವು ಇಡೀ ಜಗತ್ತಿನ ಅತಿ ಹೆಚ್ಚು ಯುವ ಜನರನ್ನ ಹೊಂದಿರತಕ್ಕಂಥ ದೇಶ ನಮ್ಮದು, ಅದರ ಜೊತೆಯಲ್ಲಿ ಅತಿ ಹೆಚ್ಚು ಉದ್ಯೋಗಾಕಾಂಕ್ಷಿಗಳನ್ನು ಹೊಂದಿರತಕ್ಕಂಥ ದೇಶ ಕೂಡ. ಆ ಆಕಾಂಕ್ಷೆಗಳನ್ನು ನಾವು ನಿಜವಾಗಿಯೂ ಈಡೇರಿಸುವಲ್ಲಿ ಸಾಫಲ್ಯವನ್ನು ಪಡಿತಾ ಇದ್ದೀವ? ನಾವು ಹೋಗ್ತಾ ಇರ್ತಕ್ಕಂಥ ಮಾರ್ಗ ಸರಿಯಾಗಿದೆಯಾ ಅಂತ ಒಂದು ಪ್ರಶ್ನೆ.
ನೋಡಿ, ಹಲವು ದಶಕಗಳ ಹಿಂದೆ 75 to 80% ನಮ್ಮದು ಅಗ್ರಿಕಲ್ಚರ್ ಬೇಸ್ಡ್ ಎಕಾನಮಿ.
ಹೌದು.
ಆಮೇಲೆ slowly we move towards industrial economy. 20 to 25% of GDP ಇತ್ತು ನಮ್ಮದು. 2014ರಲ್ಲಿ ಮೋದಿ ಪ್ರೈಮ್ ಮಿನಿಸ್ಟರ್ ಆದರು ಫಸ್ಟ್ ಟೈಮ್. ಅವಾಗ ಅನ್ನಿಸ್ತು, ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರಲ್ಲಿ ಮಾತ್ರ ನಾವೇನಾದ್ರೂ ದಾಪುಗಾಲಿಟ್ಟರೆ ಎಂಪ್ಲಾಯ್ಮೆಂಟ್ ಜನ್ರೇಷನ್ ಮಾಡ್ಬೋದು.
ಹ್ಮ್
ಇದು ಅವರ ಸ್ಪಷ್ಟ ಕಲ್ಪನೆ. ಅದಕ್ಕೆ ಒಂದು ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಅಂತ ತೊಗೊಂಬಂದರು. ಅವಳೇ ತೊಗೊಂಬಂದ್ರು ಅದನ್ನು.
ಹ್ಮ್
ನೀನು ಪ್ರೊಡಕ್ಷನ್ ಎಷ್ಟು ಮಾಡ್ತೀಯಪ್ಪ, ಅದರ ಆಧಾರದ ಮೇಲೆ ನಿಮಗೆ ಇನ್ಸೆಂಟಿವ್ ಕೊಡ್ತೀವಿ ಸರ್ಕಾರದಿಂದ.
ಓಕೆ.
ಕಮ್ಮಿ ಕಮ್ಮಿ ರೇಟಿಗೆ ಪವರ್ ಕೊಡ್ಬೋದಾ, ಕಮ್ಮಿ ರೇಟಿಗೆ ಲ್ಯಾಂಡ್ ಕೊಡ್ಬೋದಾ, ಇಂಟ್ರೆಸ್ಟ್ ಕಮ್ಮಿ ಮಾಡ್ಬೋದಾ, ಟ್ಯಾಕ್ಸ್ ಹಾಲಿಡೇ ಕೊಡ್ಬೋದಾ, ಹೀಗೆಲ್ಲ that's called production linked incentive.
ಹ್ಮ್
ಅದನ್ನು ಮಾಡಿದ್ರು. ಅದಕ್ಕೆ ಅದನ್ನೇ ಆಗಲೇ ನನಗೆ ಹೇಳಿದ್ದು, ಎಂಪ್ಲಾಯ್ಮೆಂಟ್ ಜನ್ರೇಷನ್ಗೆ in the private sector it is about making youths entrepreneurs by having an enabling atmosphere.
ಹ್ಮ್
ಅಂದರೆ ಇವರು ಅದು ಇಂಡಿಯನ್ ಕಾರ್ಪೊರೇಟ್ ಆಗ್ಬೋದು, ಫಾರಿನ್ ಕಾರ್ಪೊರೇಟ್ ಆಗ್ಬೋದು. ಸಿ, ಇವತ್ತಿನ ತಾವು ಹೇಳಿದ್ರೆ ಜಾಗತಿಕ ಮಟ್ಟದಲ್ಲಿ ಈ ರೀತಿ ಒಂದು ಡೆವಲಪ್ಮೆಂಟ್ ಆಗ್ತದೆ ಅಂತ ಹೇಳಿದ್ರಲ್ಲ, ನಾನು ಅದನ್ನೇ ಹೇಳಕೊಟ್ಟಿದ್ದೆ. ಈಗ India today is the back office of the entire world.
ಹ್ಮ್
ನೋಡಿ, ಫಾರಿನ್ ಕಂಪ್ನಿ ಅಮೆರಿಕಲ್ಲಿ ಕ್ಯಾಲಿಫೋರ್ನಿಯಾ, ಮತ್ತೊಂದು ಕಡೆ ಸ್ಯಾನ್ ಫ್ರಾನ್ಸಿಸ್ಕೋ, ಇಲ್ಲಿರೋ ಕಂಪ್ನಿಗಳು ಭಾರತದ ಯುವಕ ಯುವತಿಯರನ್ನ ಎಂಪ್ಲಾಯ್ಮೆಂಟ್ ತಗೊಂಡು ಅವ್ರನ್ನ ಭಾರತದಿಂದಲೇ ಕೆಲಸ ಮಾಡಿಸಿ ಅವ್ರು ಸಂಬಳ ಕೊಡ್ತಾರೆ ಅವ್ರಿಗೆ.
ಸಂಬಳ ಕೊಡ್ತಾ ಇದ್ದಾರೆ. ಹೌದು
ಅದು ಪ್ರೊಡಕ್ಷನ್ ಆಗ್ತಾ ಇದೆ ಅಲ್ಲಿಗೆ. ಅಂದರೆ there is something as global capability center, global GCC ಅಂತಾರೆ ಅದಕ್ಕೆ.
ಹ್ಮ್
ಹೊಸ ಕಾನ್ಸೆಪ್ಟ್ ಅದು. ಗ್ಲೋಬಲ್ ಕೇಪಬಿಲಿಟಿ ಸೆಂಟರ್ ಅಂತಂದರೆ ಪ್ರಪಂಚದ ಯಾವುದೇ ಭಾಗದಲ್ಲಿ ಇಂಡಿಯನ್ಸ್ ಕೂತ್ಕೊಂಡಿದ್ರೆ ಆ ಕಂಪನಿಗವ್ರನ್ನ ತಗೊಂಡು ಅಲ್ಲಿಂದನೇ ಕೆಲಸ ಮಾಡಿಸೋದು, ವರ್ಕ್ ಫ್ರಮ್ ಹೋಮ್.
ಹೌದು.
ಹೌದಾ? ಸೊ ಈ ಒಂದು ಕಾನ್ಸೆಪ್ಟ್ನ It has become possible because of the enabling atmosphere created by Modi government. ನೋಡಿ, ದೂರದೃಷ್ಟಿ ಇರಬೇಕು ಅಂತ ನಾನು ಆಗಲೇ ನಿಮ್ಗೆ ಹೇಳಿದೆ, ದೂರದೃಷ್ಟಿ ಇದೆ ಅಂತಲೂ ಹೇಳಿದೆ, ಹೌದಾ? ಇದಕ್ಕೊಂದು ಸಣ್ಣ ಉದಾಹರಣೆ, 2027-28ಕ್ಕೆ, ಇದು 2025ಕ್ಕೆ ಹೋಗ್ತಾ ಇದ್ದೀವಿ ನಾವು, 27-28ಕ್ಕೆ $200 billion worth of electronic goods should be exported ಅಂತ ಮಾಡ್ಕೊಂಡಿದ್ದಾರೆ.
ಓಕೆ,
ಒಂದು ಟಾರ್ಗೆಟ್ ಇಟ್ಕೊಂಡಿದ್ದಾರೆ.
ಅದು ಟಾರ್ಗೆಟ್.
ಅದರಲ್ಲಿ $50 to $60 billion mobile ಸೆಟ್ಟೆ.
ಹ್ಮ್ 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 ಹ್ಮ್
ನಾನು ಹೇಳೋದು 50ರಿಂದ 60 ಮಿಲಿಯನ್ ಡಾಲರ್ನ ಮೊಬೈಲ್ ಸೆಟ್ನ ಎಕ್ಸ್ಪೋರ್ಟ್ ಮಾಡಬೇಕು ಅಂದರೆ ಎಷ್ಟು ಮೊಬೈಲ್ ಸೆಟ್ ಪೀಸ್ ನಾವು ಮ್ಯಾನುಫ್ಯಾಕ್ಚರ್ ಮಾಡಬೇಕು, ಅದನ್ನು ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ ಎಷ್ಟು ಜನ ಬೇಕು? ಅದು ಆಟೋಮೆಟಿಕಲಿ ಅದಾಗದೇ ಮ್ಯಾನುಫ್ಯಾಕ್ಚರ್ ಆಗಿಬಿಡುತ್ತಾ? ಕೆಲಸ ಕೊಡ್ಬೇಕು ತಾನೆ ಯಾರಿಗೋ ಒಬ್ಬರಿಗೆ, ಯಾರಿಗೋ ಒಂದು 100 ಜನ ಕೆಲಸ ಕೊಡ್ಬೇಕು ತಾನೆ, ಒಂದು 1000 ಜನ ಕೆಲಸ ಕೊಡ್ಬೇಕು ತಾನೆ. ಸೊ ಎಂಪ್ಲಾಯ್ಮೆಂಟ್ ಜನ್ರೇಷನ್ ಆಗ್ತಾ ಇಲ್ಲ, ಎಂಪ್ಲಾಯ್ಮೆಂಟ್ ಹೋಗ್ಬಿಟ್ಟಿದೆ. ನೋ, ಎಂಪ್ಲಾಯ್ಮೆಂಟ್ ಜನ್ರೇಷನ್ ಅಂದರೆ it is not necessarily government job, it is not necessarily government of Karnataka job, it is not necessarily government of India job.
hmm
Employment generation ಅಂದರೆ it is in the private sector and also making youths self employed, ಅದು ಎಂಪ್ಲಾಯ್ಮೆಂಟ್ ಜನ್ರೇಷನ್ ಅಂತ.
ಖಂಡಿತವಾಗಿಯೂ. ಈಗ
ಎರಡನೇ ಪಾಯಿಂಟ್, ಲಾಸ್ಟ್ ಪಾಯಿಂಟ್ ಹೇಳ್ಬಿಡ್ತೀನಿ ನಿಮಗೆ. ನೆಕ್ಸ್ಟ್ 5 ಇಯರ್ಸಲ್ಲಿ 1.97 lakh crores worth of semiconductors ನಾವು ಎಕ್ಸ್ಪೋರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದು ಯಾರು ಆ ಟಾರ್ಗೆಟ್ ಇಟ್ಟ ತಕ್ಷಣ ಏನು ಇದನ್ನು ಅನ್ರಿಯಲಿಸ್ಟಿಕ್ ಟಾರ್ಗೆಟಾ? ಇದು ರಿಯಲಿಸ್ಟಿಕ್, ಪ್ರಾಕ್ಟಿಕಲ್, ಪ್ರಾಗ್ಮ್ಯಾಟಿಕ್ ಟಾರ್ಗೆಟ್ ಇದು. ಇದನ್ನು ಮಾಡಬೇಕು ಅಂದರೆ ಎಂಪ್ಲಾಯ್ಮೆಂಟ್ ಬೇಕಲ್ವಾ, ಎಂಪ್ಲಾಯೀಸ್ ಬೇಕಲ್ವಾ?
ಡೆಫಿನೆಟ್ಲಿ.
ಎಂಪ್ಲಾಯೀಸ್ ಬೇಕು ಅಂತಂದರೆ ಸ್ಕಿಲ್ಡ್ ಎಂಪ್ಲಾಯೀಸ್ ಬೇಕಲ್ವಾ? ಆ ಸ್ಕಿಲ್ಡ್ ಎಂಪ್ಲಾಯೀಸ್ನ ತಯಾರು ಮಾಡೋಕ್ಕೆ ಸರನೇ ಈ ಇಂಟರ್ನ್ಶಿಪ್ ಮಾಡ್ತಾ ಇರೋದು. ಅಂದರೆ ಮೋದಿಯವರ ಯೋಚನಾ ಲಹರಿ, ದೂರದೃಷ್ಟಿ ಹೆಂಗಿದೆ ಅಂದರೆ ಒಂದಕ್ಕೊಂದು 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 ಲಿಂಕ್ ಮಾಡಿ ಅದ್ರದ್ದು ಅಲ್ಟಿಮೇಟ್ ನಮ್ಗೆ ಕಾಣಿಸ್ಬೇಕು ಅಂತಂದರೆ GDPನಲ್ಲಿ ಗೊತ್ತಾಗುತ್ತೆ, ಪ್ರಾಫಿಟಲ್ಲಿ ಗೊತ್ತಾಗುತ್ತೆ, ಫಾರಿನ್ ಎಕ್ಸ್ಚೇಂಜಲ್ಲಿ ಗೊತ್ತಾಗುತ್ತೆ. ಇದಕ್ಕೆ ಹೇಳೋದು long range vision prime minister ಅಂತ ಹೇಳೋದು. ಇದಕ್ಕೆ ಎಂಪ್ಲಾಯ್ಮೆಂಟ್ ಜನರೇಷನ್ ಅಂತ ಹೇಳೋದು. ಸುಮ್ಮನೆ ನಮಗೆ ಕೆಲಸ ಕೊಡಲಿಲ್ಲ ರೀ, ನಾನು ಅಂಡರ್ ಸೆಕ್ರೆಟರಿ ಅಪ್ಲೈ ಮಾಡಿದ್ದೆ, ನಾನು KPSC ನನಗೆ ಹಿಂಗಾಯಿತು, ನನಗೆ UPSC ಹಿಂಗಾಯ್ತು. No, it is not necessarily government job. It is about job creation in the private sector to enable the private sector to grow in the manufacturing sector and also making youth self-employment.
ಖಂಡಿತ ಒಂದು ಜಟಿಲವಾದಂಥ ವಿಚಾರವನ್ನು ಬಹಳ ಸರಳವಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀರಿ ನೀವು. ನಿಜವಾಗ್ಲೂ ಕೂಡ ಏನಾಗ್ತಾ ಇದೆ ದೇಶದಲ್ಲಿ, ಏನಾಗಬೇಕು ಅನ್ನುವಂಥ ಎರಡೂ ಒಳನೋಟಗಳು ಬಹುಶಃ ನಿಮ್ಮ ಮಾತಿನಲ್ಲಿ ಇತ್ತು ಅಂತ. ಯದುಕುಮಾರ್ ಗೌಡ್ರೆ, ಈ ನವೋದ್ಯಮಗಳು, ಸ್ಟಾರ್ಟಪ್ಸ್ ಏನು ದೇಶದಲ್ಲಿ ಒಂದು ದೊಡ್ಡ ಕ್ರಾಂತಿ ಶುರುವಾಗಿದೆ, ಈ ಕ್ರಾಂತಿಯ ಬಗ್ಗೆ ತಮ್ಮ ವಿಷನ್ಸ್ ಏನು?
ಸೊ ಈ ಕ್ರಾಂತಿಯ ಬಗ್ಗೆ ಅಂದಾಗ ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಯಾವಾಗ ನರೇಂದ್ರ ಮೋದಿಜಿಯವರು ಪ್ರಯಾಣ ಮಾಡ್ತಾ ಇದು ಮಾಡಿದಾಗ ಆವಾಗಲೇ ಸರ್ ಹೇಳಿದಾಗ ಅದು ಸ್ಕಿಲ್ ಡೆವಲಪ್ಮೆಂಟ್ಸ್ನಲ್ಲಿ ನಾವು ಬಹಳ ಹಿಂದಿದ್ವಿ ಇದರಲ್ಲಿ. ಸೊ ಸ್ಕಿಲ್ ಡೆವಲಪ್ಮೆಂಟ್ಸು ಪ್ಲಸ್ ಇದರಲ್ಲಿ ಕಾರ್ಗೋಸ್ ಎಲ್ಲ ಆಗ್ಬೋದು, ಕಾರ್ಗೋದಲ್ಲಿ ಒಂದು ವಿಚಾರ ಹೇಳಬೇಕು ಅಂದ್ರೆ, ಅರ್ಲಿಯರ್ 2013-14ನಲ್ಲಿ ಕಾರ್ಗೋ 87 ಮಿಲಿಯನ್ ಟನ್ಸ್ ಮಾತ್ರ ನಾವು ಇಂಟರ್ನಲ್ ಕಾರ್ಗೋ ನಾವು ಶಿಪ್ಮೆಂಟ್ಸ್ ಮಾಡುವಂತ ಇದಿತ್ತು. ಇವತ್ತು 809 809 90 million tons cargoes ನಾವು ಶಿಪ್ಮೆಂಟ್ ಮಾಡುವಂಥದ್ದು. ಅಂದ್ರೆ ಟೋಟಲಿ ಇಂಟರ್ನಲಿ ನಾವು ಮ್ಯಾನೇಜ್ ಮಾಡೋಕ್ಕಾಗುವಂಥದ್ದು ಇರುತ್ತೆ. It is more than 30 times the targets. ಆಮೇಲೆ 14 ಹೊಸ ಬಂದರುಗಳು, ಅಲ್ಲಿ 14 ಹೊಸ ಬಂದರುಗಳು, 166 ಇರುವಂಥ ಬಂದರುಗಳ ನವೀಕರಣ. ಸೊ ಇದೆಲ್ಲ ಹೊಸ ರೀತಿಯಾದಂಥ, ಅಂದರೆ according to the technology what the Indian Navy needs, the cargo needs, ಆ ಥರದ್ದು. ನೀವು ಹೇಳಿದಾಗ ಸೃಷ್ಟಿ ಇದ್ದಂದಾಗ ಸ್ಕಿಲ್ಡ್ ಫೋರ್ಸ್ನಲ್ಲಿ ಇವಾಗ ಟೆಕ್ಸ್ಟೈಲ್ ಇಂಡಸ್ಟ್ರಿನಲ್ಲಿ ಬೇರೆ ಬೇರೆ ನೆರೆ ದೇಶಗಳು ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಅವ್ರು ಮುಂದಿದ್ರು. ಅದೇ ಟೆಕ್ಸ್ಟೈಲ್ ಇಂಡಸ್ಟ್ರಿನ ಮೋದಿಜಿಯವರ ಒಂದು ವಿಷನ್ ಏನು ಗೊತ್ತಾ ಸರ್? ಅಲ್ಲಿ ಯಾವ್ದ್ಯಾವ್ದು ಮ್ಯಾನುಫ್ಯಾಕ್ಚರಿಂಗ್ ಹಬ್ ಅಂತ ನಾವು ಹೊರ ದೇಶಗಳಲ್ಲಿ ನೋಡ್ತಾ ಇದ್ವು, those things has to be manufacturing hub in India. ಒಂದು ಆತ್ಮನಿರ್ಭರ್ನಲ್ಲಿ ಡಿಫೆನ್ಸ್ ಸೆಕ್ಟರ್ಸ್ನಲ್ಲಿ ಏನು ನಾವು ಮಾಡ್ತಾ ಇದ್ದೀವಿ, ಆತ್ಮನಿರ್ಭರಲ್ಲಿ we are totally nearest to the self reliant. ಅದೇ ರೀತಿಯಾಗಿ ಯಾವುದು ಸೆಮಿ ಕಂಡಕ್ಟರ್ಸ್ನಲ್ಲಿ, semiconductor is a big major industry which was in Taiwan, ಆ ಕಡೆ ಆ ದೇಶದಲ್ಲಿ. ಭಾರತ ಅದರಲ್ಲೂ ಬೆಂಗಳೂರಿನಲ್ಲಿ ಸುಮಾರು ಸೆಮಿ ಕಂಡಕ್ಟರ್ ಇಂಡಸ್ಟ್ರಿ ಸ್ಟಾರ್ಟ್ ಆಗಿರೋದ್ರಿಂದ, so Bangalore will be the future semiconductor hub. ಅದು ಸಿಲಿಕಾನ್ ವ್ಯಾಲಿಗಿಂತನೂ ಸೆಮಿ ಕಂಡಕ್ಟರ್ ಮ್ಯಾನುಫ್ಯಾಕ್ಚರಿಂಗ್ hub ಅನ್ನೋದು ಅದು ಬರುತ್ತೆ ಅದರಲ್ಲಿ.
ಸೆಮಿ ಕಂಡಕ್ಟರ್.
So this is the major development. ಈ ಮೇಜರ್ ಡೆವಲಪ್ಮೆಂಟ್ ಅಂದಾಗ ಮೋದಿ ಅವರದ್ದು ಏನಂತಾರೆ, ಒಂದು ವರ್ಷ, ಒಂದು 5 ವರ್ಷ ಬರೋ ಅವಧಿಯಲ್ಲಿ 1 ಕೋಟಿ ಜನನ ಟ್ರೈನ್ಡ್ ಅಪ್ ಮಾಡೋದು ಅಂದ್ರೆ, it is like bringing the new leadership, new entrepreneurs, new things. ಅಂದ್ರೆ ಯಾರು ಯಾವ ಯಾವ ಒಂದು ಯೋಜನೆಗಳನ್ನ ಹೊರತರ್ತೀರೋ ಅದಕ್ಕೆ ಸರ್ಕಾರ ಪೂರಕವಾಗಿ ನಿಮ್ಮ ಯೋಜನೆಗೆ ತಕ್ಕಾಗಿ ಹಣಕಾಸಿನ ಸಹಾಯ ಆಗ್ಬೋದು, ಬೇರೆ ರೀತಿಯಾದಂಥ ಇನ್ಫ್ರಾಸ್ಟ್ರಕ್ಚರ್ ಆಗ್ಬೋದು. ಏನಂದ್ರೆ ಯಾವುದೇ ಒಂದು growth, it should not be a temporary ಅಂತ, it should be sustainable growth. Either ಇದನ್ನ ಅಗ್ರಿಕಲ್ಚರ್ ಸೆಕ್ಟರ್ ಆಗ್ಬೋದು, ಸೆಮಿ ಕಂಡಕ್ಟರ್ ಸೆಕ್ಟರ್ ಆಗ್ಬೋದು, ಅದು ಯೂತ್ ಆಗ್ಬೋದು. ಅಂದ್ರೆ ಯಾವುದೋ ಒಂದು ಸ್ವಲ್ಪ ಕೊಟ್ಬಿಟ್ಟು ನಾವು ನಿಲ್ಸ್ಬಿಟ್ರೆ, it should not go a temporary phase ಅಂತ, it has to go for a long phase ಅಂತ. ಲಾಂಗ್ ಫೇಸ್ ಅಂದಾಗ ಮ್ಯಾನುಫ್ಯಾಕ್ಚರಿಂಗ್ ಹಬ್ಬು ಆಗಬೇಕು, ಎಕ್ಸ್ಪೋರ್ಟ್ ಹಬ್ಬು ಆಗಬೇಕು, ಅಂಡ್ ಟು ಅದರ್ ಕಂಟ್ರೀಸ್ ನಾವು ಎಕ್ಸ್ಪೋರ್ಟ್ ಆದ್ರೆ we can earn the foreign revenues ಅಂತ. ಸೊ ಅದಕ್ಕೋಸ್ಕರ ಒಂದು ಯೂತ್ಗೇನಿದೆ, ಒಂದು ಡೈರೆಕ್ಷನ್ಸ್ ಏನು ಕೊಟ್ಟಿದ್ದಾರೆ ಮೋದಿಜಿ ಅವರು ಅಂದ್ರೆ, ನೆಕ್ಸ್ಟ್ ಬರೋ ವಾರ ಜನವರಿನಲ್ಲಿ ಅದು ನವದೆಹಲಿಯಲ್ಲಿ ಶುರು ಆಗುತ್ತೆ ಆ ಕಾರ್ಯಕ್ರಮದಲ್ಲಿ.
ಓಕೆ ಓಕೆ.
ಅದೊಂದು ತುಂಬಾ major development in the history of India for the youths. 1 lakh ಜನ ಹೊಸ ಲೀಡರ್ಶಿಪ್ಸ್ ಬರುವಂತ, 1 ಕೋಟಿ ಜನ ಹೊಸ ಲೀಡರ್ಶಿಪ್ಸ್ ಬರುವಂಥದ್ದು, it will totally change the demography of India.
ಹ್ಮ್ ಹ್ಮ್ ಈಗ ಬಹಳ ಉತ್ತಮವಾದಂಥ ವಿಚಾರ ಪ್ರಸ್ತಾಪ ಮಾಡಿದೆ. ನಾನು ಹೇಮಂತ್ ಅವರನ್ನು ಪ್ರಶ್ನೆ ಮಾಡೋದು, ಯಾವ್ಯಾವ ಸೆಕ್ಟರ್ಸಲ್ಲಿ ಇವತ್ತು ಯಾವ್ಯಾವ ರೀತಿಯ ಎಷ್ಟೆಷ್ಟು ಹುದ್ದೆಗಳು ಕ್ರಿಯೇಟ್ ಆಗ್ತಾ ಇದೆ, ಎಲ್ಲಿ ಅತಿ ಹೆಚ್ಚು ಎಂಪ್ಲಾಯಬಿಲಿಟಿ ಕ್ರಿಯೇಟ್ ಆಗ್ತಾ ಇದೆ ಅಂತ ಸರ್?
ನೋಡಿ, ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಅಂತ ನಾನು ಆಗಲೇ ಒಂದು ಪದ ಉಪಯೋಗಿಸಿದೆ ನಿಮಗೆ. ಅದರ ಆಧಾರದ ಮೇಲೆ 14 ಸೆಕ್ಟರ್ನ ಐಡೆಂಟಿಫೈ ಮಾಡಿದೆ ಗೌರ್ಮೆಂಟ್ ಆಫ್ ಇಂಡಿಯಾ. ನಾನು ಕೆಲವು ಹೇಳ್ತೀನಿ ಅದರಲ್ಲಿ. ಅದ್ರ ಪ್ರಕಾರ ಏನು ಅಂತಂದರೆ, ಫಾರಿನ್ ಕಂಪ್ನಿ ಆಗ್ಬೋದು ಇಲ್ಲ ಇಂಡಿಯನ್ ಕಂಪ್ನಿ ಆಗ್ಬೋದು. ಫಾರಿನ್ ಕಂಪ್ನಿ ಆದರೆ ನೀವು ಪ್ಲ್ಯಾಂಟು ಇಂಡಿಯಾನಲ್ಲೇ ಹಾಕಿ, ಮ್ಯಾನುಫ್ಯಾಕ್ಚರಿಂಗು ಇಂಡಿಯಾಲೇ ಮಾಡಿ, ಇಂಡಿಯನ್ ಯೂತ್ಗೆ ನೀವು ಜಾಬ್ ಕೊಡಿ.
ಹ್ಮ್
ನೀವು ಅದೆಷ್ಟು ಪ್ರಾಫಿಟ್ ತೊಗೊಳ್ತಾರೋ ತಗೊಳ್ಳಿ.
ಓಕೆ
ನೀವು ಫಾರಿನ್ ಡೆವಲಪ್ಮೆಂಟ್, ಫಾರಿನ್ ಇನ್ವೆಸ್ಟ್ಮೆಂಟ್ ತೊಗೊಂಬನ್ನಿ, ಆದರೆ ಪ್ಲ್ಯಾಂಟ್ ಬೆಂಗಳೂರಲ್ಲ, ಇಂಡಿಯಲ್ಲಿ ಹಾಕಬೇಕು, ಜಾಬ್ ಇಲ್ಲಿಯವರಿಗೆ ಕೊಡಬೇಕು, ಮ್ಯಾನುಫ್ಯಾಕ್ಚರಿಂಗ್ ಇಲ್ಲೇ ಮಾಡಬೇಕು. ನಮಗೊಂದು ಸ್ವಲ್ಪ ಕೊಟ್ಟು ನೀವು ಎಕ್ಸ್ಪೋರ್ಟ್ ಮಾಡ್ಕೊಳ್ಳಿ, ಲಾಭ ಮಾಡ್ಕೊಳ್ಳಿ ನೀವು.
ಹ್ಮ್
ಇದು ಒಂದು. ಯಾವ್ಯಾವ ಸೆಕ್ಟ್ರಲ್ಲಿ ಮಾಡಬೇಕು? ಎಲ್ಲ ಸೆಕ್ಟ್ರ್ ಓಪನ್ ಮಾಡ್ಬೇಡವಾ? ಡಿಫೆನ್ಸು ಗಿಫೆನ್ಸು ಎಲ್ಲ ಹಂಗಲ್ಲ, ಹಂಗಾಗೋದಿಲ್ಲ. 14 ಸೆಕ್ಟರ್ನ ಗೌರ್ಮೆಂಟ್ ಆಫ್ ಇಂಡಿಯಾ ಐಡೆಂಟಿಫೈ ಮಾಡಿದ್ದಾರೆ.
ಓಕೆ
ಅದ್ರಲ್ಲಿ ಕೆಲವು ನಿಮ್ಗೆ ಹೇಳ್ತೇನೆ. ಎಲೆಕ್ಟ್ರಾನಿಕ್ ಗೂಡ್ಸ್, ಅದರಲ್ಲಿ ಮೋಸ್ಟ್ಲಿ ಮೊಬೈಲೇ, ಹೌದಾ?
ಓಕೆ ಹ್ಮ್
ನೋಡಿ, 2014ರಲ್ಲಿ ಮೊಬೈಲ್ ಫೋನ್ ಸೆಟ್ನ ಮ್ಯಾನುಫ್ಯಾಕ್ಚರ್ ಮಾಡುವಂಥ ಪ್ಲ್ಯಾಂಟ್ ಎರಡಿತ್ತು, ಇಡೀ ದೇಶದಲ್ಲಿ ಎರಡೇ ಇತ್ತು.
ಮ್ಯಾನುಫ್ಯಾಕ್ಚರ್ ಮಾಡಿ ಇಡೀ ದೇಶದಲ್ಲಿ. ಹೌದು.
ಈಗ 343 ಇದೆ. 2024ರಲ್ಲಿ 343 ಪ್ಲಾಂಟ್ ಇದೆ.
ಹ್ಮ್
ಹೆಂಗೆ ಜಾಸ್ತಿ ಆಯಿತು? ಯಾಕೆ ಜಾಸ್ತಿ ಆಯಿತು? ಮತ್ತು 343 ಪ್ಲಾಂಟ್ಸಲ್ಲಿ ಏನು ಕೆಲಸ ಮಾಡೋರು ಯಾರು ಇಲ್ವಾ? ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗಿಲ್ವಾ? ಅಲ್ಲಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗಿದೆ ತಾನೆ.
ಹ್ಮ್
ಅವ್ರು ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದಾರೆ ಅಂತಂದರೆ billions and billions of people worth of mobile is being exported ಅಂತಂದರೆ ಅಷ್ಟು ಮ್ಯಾನುಫ್ಯಾಕ್ಚರ್ ಆಗ್ತಾಯಿದೆ ಅಂತ, ಅಷ್ಟು ಮ್ಯಾನುಫ್ಯಾಕ್ಚರ್ ಆಗ್ತಾಯಿದೆ ಅಂತಂದರೆ ಅಷ್ಟು ಸಾವಿರ ಜನಕ್ಕೆ, ಅಷ್ಟು ಲಕ್ಷ ಜನಕ್ಕೆ ಕೆಲಸ ಸಿಕ್ಕಿದೆ ಅಂತ, ಹೌದಾ?
ಹೌದು.
ಈಗ ಉದಾಹರಣೆಗೆ ಎಲೆಕ್ಟ್ರಾನಿಕ್ಸ್ ಅಂದಮೇಲೆ ಮೊಬೈಲು, ಅದ್ರಲ್ಲಿ ಮೋಸ್ಟ್ಲಿ ಎಲೆಕ್ಟ್ರಾನಿಕ್ಸ್ ಅಂದರೆ ಮೊಬೈಲ್ ಆಯಿತು. ಅದೇ ಫಾರ್ಮಾಸ್ಯೂಟಿಕಲ್ಸು ಜೊತೆಗೆ ಟೆಕ್ಸ್ಟೈಲ್ಸು, ಈ ರೀತಿ ಒಂದು 14 ಸೆಕ್ಟರ್ನ ಐಡೆಂಟಿಫೈ ಮಾಡಿ ಇಲ್ಲೆಲ್ಲ ನೀವು ಫಾರಿನ್ ಅವರು ಕಂಪ್ನೀಸ್ ಬರ್ಬೋದು, ಇಂಡಿಯನ್ ಕಂಪ್ನೀಸು ಬರ್ಬೋದು, ಕಾಂಪೀಟ್ ಮಾಡ್ಬೋದು, ಫಾರಿನ್ ಇನ್ವೆಸ್ಟ್ಮೆಂಟ್ ತೊಗೊಂಬನ್ನಿ.
ಹ್ಮ್ ಸೊ ಬಂಡವಾಳ ಇಲ್ಲಿ ಹೂಡಿಕೆ ಮಾಡಿ ಇಲ್ಲಿಯವರೆಗೆ ಎಂಪ್ಲಾಯ್ಮೆಂಟ್
ಕಂಡೀಷನ್ ಏನು ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲೇ ಮಾಡಬೇಕು, ಇಲ್ಲಿ ಅವ್ರಿಗೆ ಉದ್ಯೋಗ ಕೊಡಬೇಕು.
ಉದ್ಯೋಗ ಕೊಡಬೇಕು.
ಇದು ಈ ಒಂದು ಮತ್ತು ಅದಕ್ಕೆ ನಾವು ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಕೊಡ್ತೀವಿ ನಿಮಗೆ.
ಹ್ಮ್
ಇಂಡಿಯನ್ ಕಂಪ್ನಿಗೂ ಕೊಡ್ತೀವಿ, ಫಾರಿನ್ ಕಂಪ್ನಿಗೂ ಕೊಡ್ತೀವಿ. ಅದು PLI ಅಂತ ಏನು ಹೇಳ್ತೀವಿ, ಅದು it is applicable to both foreign companies and Indian companies.
okay.
ಹಾಗಾಗಿ ಅವ್ರು ಇಲ್ಲಿ ಬಂದು ಮತ್ತು ಇಲ್ಲಿ ಅವರು ಪ್ಲ್ಯಾಂಟ್ ಮಾಡಿದಾಗ ನಮ್ಗೆ ವರ್ಕರ್ಸ್ ಇಲ್ರಿ, ನಮಗೆ ನಾವೇನು ಮಾಡೋದು, ನಾವು ವಾಪಸ್ will go back to Korea ಐಸೆ ಅಂತ. ನೋ, ಹಂಗಾಗಲ್ಲ, ಹಂಗಾಗಬಾರ್ದು. ಅದಕ್ಕೋಸ್ಕರನೇ ಮೋದಿಯವರು ಈ ಸ್ಕಿಲ್ ಡೆವಲಪ್ಮೆಂಟ್ ತೊಗೊಂಡು ಬಂದು ಇಲ್ಲಿ ಒಂದು ಸ್ಕಿಲ್ ಫೋರ್ಸು, 1 ಕೋಟಿ 1.5 ಕೋಟಿ ಯುವಕರು ಯುವತಿಯರು ಸ್ಕಿಲ್ ಡೆವಲಪ್ಮೆಂಟ್ ಮಾಡ್ಕೊಂಡಿದ್ದಾರೆ ಅಂತಂದರೆ ಅದು ಬಹಳ ದೊಡ್ಡ ಫೋರ್ಸ್ ಅದು.
ಸ್ಕಿಲ್ ಡೆವಲಪ್ಮೆಂಟನ್ನು ತಗೊಂಡ್ಬಿಡಿದ್ರು. ಹೌದು, ಬಹಳ ದೂರಗಾಮಿಯಾದಂಥ ಚಿಂತನೆ ಅಂತ.
ಅದಕ್ಕೆ ಹೇಳಿದ್ದೇವೆ, ದೂರದೃಷ್ಟಿ ಉಳ್ಳ ಇರುವಂಥ ಒಬ್ಬ ಪ್ರಧಾನಮಂತ್ರಿ is a man, is a leader with long range vision ಅಂತ ಹೇಳಿದೆ ನಾನು.
ಹೌದು. ಇದಕ್ಕೊಂದು ಸಾಕ್ಷ್ಯದ ರೀತಿಯಲ್ಲಿ ಹೇಳುವಂಥದ್ದಾದ್ರೆ ಇತ್ತೀಚೆಗೆ EPF ಒಂದು ವರದಿ ಬಂತು. ಸುಮಾರು 13.5 ಲಕ್ಷ ಹೊಸ ಎಂಪ್ಲಾಯೀಸ್ ಎನ್ರೋಲ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು.
ಹೊಸ ಎಸ್
ಇದು ಗೌಡ್ರೆ ತಾವು?
ಎಸ್ ಸರ್, 13.5 ಲಕ್ಷ.
ನೋಡಿ, ಇಲ್ಲಿದೆ ಅದು ಫಸ್ಟ್ ಸ್ಟಾಟಿಸ್ಟಿಕ್ಸ್ ಇದೆ ಅದಕ್ಕೆ.
ಹೌದು
EPF has added 13.41 lakh net members.
ಹೌದು, ಇದು ಸರ್ವಕಾಲಿಕ ದಾಖಲೆ ಕೂಡ ಇತ್ತೀಚಿನ ದಿನ.
ಈಗ ಎಂಪ್ಲಾಯ್ಮೆಂಟ್ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್ ಅವರು ಹೊಸ ಮೆಂಬರ್ಸ್ಗೆ 13.41 ಲಕ್ಷ ಮಾಡಿದ್ದಾರೆ ಅಂತಂದರೆ, ಅದು ಎನ್ರೋಲ್ ಮಾಡಿದ್ದಾರೆ ಅಂತಂದರೆ
ಹ್ಮ್
ಅಷ್ಟು ಜನಕ್ಕೆ ಉದ್ಯೋಗ ಸಿಕ್ಕಿದೆ ಅಂತ.
ಅವ್ರಿಗೆ ಕೆಲಸ ಸಿಕ್ಕಿದ ಮೇಲೆ ತಾನೇ ಮಾಡೋದು.
ಡೆಫಿನೆಟ್ಲಿ ಹೌದು,
ಈಗ ನನಗೆ ಮಾಡಿದಾರಾ? ನನಗೇನು ಕೆಲಸ ಸಿಕ್ಕಿಲ್ಲ. ನನಗಂದ್ರೆ ನಾನಲ್ಲ, ಉದಾಹರಣೆಗೆ ಹೇಳಬೇಕು ಅಂದರೆ ಯಾರಿಗೆ ಕೆಲಸ ಸೇರ್ಕೊಂಡಿದ್ದಾರೆ ಅವ್ರನ್ನ ಪ್ರಾವಿಡೆಂಟ್ ಫಂಡಿಗೆ ತೊಗೊಂಡು ಬಂದರೆ ಅವ್ರು ರಿಜಿಸ್ಟರ್ ಆಗ್ತಾರೆ. ಅದು 13.41 ಅಕ್ಟೋಬರ್ 24ಗೆ. ಮತ್ತು without getting job can they become member of EPFO?
ಸಾಧ್ಯವೇ ಇಲ್ಲಲ್ಲ, ಸಾಧ್ಯವೇ ಇಲ್ಲ.
ಸಾಧ್ಯ ಇಲ್ಲ. ಅಂದರೆ ಕೆಲಸ ಕೊಟ್ಟಿದ್ದಾರೆ ಅಂತ ಅರ್ಥ. ಸೊ ಈ ಕೆಲಸ ಇಲ್ಲ, ಕೆಲಸ ಇಲ್ಲ, ಕೆಲಸ ಇಲ್ಲ, ಅನ್ಎಂಪ್ಲಾಯ್ಮೆಂಟು ಅಂತ ಏನು ಕತೆ ಹೇಳ್ತಾರೆ, ಅದು ಬರೀ ಕತೆನೇ ಅದು ಅಷ್ಟು, ಅದ್ರೇನಿಲ್ಲ. ಆಗಸ್ಟ್ 2024ಗೆ 18.53 lakh net ಮೆಂಬರ್ಸ್ನ ಆ್ಯಡ್ ಮಾಡಿದ್ದಾರೆ. ಸೊ that means ಈಗ ಈ ಎಂಪ್ಲಾಯ್ಮೆಂಟ್ ಜನ್ರೇಷನ್ನ, ಜಾಬ್ ಕ್ರಿಯೇಷನ್ನ ಎರಡು ಪ್ಯಾರಾಮೀಟರ್ಸ್ನಲ್ಲಿ ನಾವು ಅಳತೆ ಮಾಡ್ಬೋದು. ಒಂದು number of export, what is the volume of export, ಇಷ್ಟು ಲಕ್ಷ ಕೋಟಿ ನಾವು ಎಕ್ಸ್ಪೋರ್ಟ್ ಮಾಡಿದ್ದೀವಿ, ಇಷ್ಟು ಸಾವಿರ ಕೋಟಿ ಎಕ್ಸ್ಪೋರ್ಟ್ ಮಾಡಿದ್ದೀವಿ. ಎಕ್ಸ್ಪೋರ್ಟ್ ಮಾಡಿದ್ದೀವಿ ಅಂದರೆ ಮ್ಯಾನುಫ್ಯಾಕ್ಚರ್ ಮಾಡಿದ್ದೀವಿ ಅಂತ ಅರ್ಥ, ಮ್ಯಾನುಫ್ಯಾಕ್ಚರ್ ಮಾಡಿದ್ದೀವಿ ಅಂತಂದರೆ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೀವಿ ಅಂತ ಅರ್ಥ, ಹೌದಾ?
ಖಂಡಿತ
ಇದು ಒಂದು ಭಾಗ.
ಖಂಡಿತ
ಎರಡನೇ ಭಾಗ, ಎರಡನೇ ಪ್ಯಾರಾಮೀಟರ್ ಏನು ಅಂತಂದರೆ ಪ್ರಾವಿಡೆಂಟ್ ಫಂಡ್ ಅವರು ಎಷ್ಟು ಜನಕ್ಕೆ ಎನ್ರೋಲ್ ಮಾಡ್ಕೊಂಡಿದ್ದಾರೆ, ಮೆಂಬರ್ ಮಾಡ್ಕೊಂಡಿದ್ದಾರೆ, ಇಷ್ಟು ಲಕ್ಷ ಜನಕ್ಕೆ ಮಾಡ್ಕೊಂಡಿದ್ದಾರೆ, ಹಾಗಾಗಿ ಇಷ್ಟು ಲಕ್ಷ ಕೊಟ್ಟಿದ್ದೀವಿ ಅಂತ. These are the two parameters on which we can say very safely and very soundly say employment generation ಆಗಿದೆ, ಜಾಬ್ ಕ್ರಿಯೇಷನ್ ಆಗಿದೆ.
ಡೆಫಿನೆಟ್ಲಿ. ಬಹುಶಃ ನಾವು ಚರ್ಚೆಯ ಕೊನೆಯ ಭಾಗಕ್ಕೆ ಬರ್ತಾ ಇದ್ದೇವೆ. ಈಗ ಉದ್ಯೋಗಾಕಾಂಕ್ಷಿಗಳ ನಿರೀಕ್ಷೆಯನ್ನು ಫುಲ್ಫಿಲ್ ಮಾಡುವಂಥದ್ರಲ್ಲಿ ಕೇಂದ್ರ ಸರ್ಕಾರ ಯಶಸ್ವಿಯಾಗಿದೆಯಾ? ಏನೆಲ್ಲ ಮತ್ತಷ್ಟು ಯಶಸ್ಸಿನ ಹಾದಿಯಲ್ಲಿ ನಡಿಬೇಕಾದ್ರೆ ಮತ್ತೆ ಏನೆಲ್ಲ ಯೋಜನೆಗಳು ಬೇಕಾಗತ್ತೆ ಸರ್?
ಕೇಂದ್ರ ಸರ್ಕಾರ ಈ ಒಂದು ಇದರಲ್ಲಿ ಒಂದು ದೊಡ್ಡ ಒಂದು ವಿಷನ್ ಇಟ್ಕೊಂಡಿದೆ, ದಾಪುಗಾಲ ಹಾಕಿದೆ, ಬಹುತೇಕ ಯಶಸ್ವಿಯಾಗಿದೆ. ಆದರೆ ಇನ್ನೂ ಮಾಡಬೇಕಾಗಿರೋ ಕೆಲಸ ತುಂಬ ಇದೆ. ಒಂದೇನಂತಂದ್ರೆ, ಇದು ಈ ಸ್ಕೀಮ್ನಲ್ಲಿ ಒಂದೇ ಒಂದು ಸೇರಿಸ್ಬಿಡ್ತೀನಿ, PM Surya Ghar ಅಂತ ಒಂದು ಸ್ಕೀಮ್ ಇದೆ. ಅಂದರೆ ಎಲ್ಲಿ ನಾವು ಮನೇಲೇ ಇರ್ತೀವಿ, ಮನೇಲೇ ವಿದ್ಯುತ್ ಇದು ಉತ್ಪಾದನೆ ಮಾಡಿ ಸರ್ಕಾರದ ನ್ಯಾಷನಲ್ ಗ್ರಿಡ್ಗೂ ಕೊಡ್ಬೋದು, ನಾವೇ ಉಪಯೋಗಿಸ್ಕೋಬೋದು, ಫ್ರೀ ಎಲೆಕ್ಟ್ರಿಸಿಟಿ ಅಂತ.
ಖಂಡಿತ ಹೌದು,
It's a major change ಅಂತ. ಸೊ ಈ ಇದ್ರಲ್ಲಿ ಏನು ಅಂತಂದ್ರೆ, ಪ್ರತಿಯೊಂದು ಹೆಜ್ಜೆಲ್ಲೂ ಸರ್ ಹೇಳ್ಬೇಕಾದಾಗ 13 ಸೆಕ್ಟರ್ಸ್ ಅಂತಾಗ 13 ಸೆಕ್ಟರ್ಸ್ ಜೊತೆಗೆ the new technologies like quantum technologies, cyber ಸೆಕ್ಯೂರಿಟೀಸ್ನಲ್ಲಿ ಈ ಒಂದು ಇದ್ರಲ್ಲೂ ಕೂಡ ಮೋದಿಯವರ ಒಂದು ದೂರದ ಇದು ದೃಷ್ಟಿ ಇದೆ ಇದರಲ್ಲಿ. ಮತ್ತೆ ಅದಕ್ಕೆ ಬೇಕಾದಂಥ ಅದು ಏನಂತಾರೆ ಸ್ಕಿಲ್ಡ್ ಲೇಬರ್ಸ್ನ ತಯಾರು ಮಾಡುವಂಥದ್ದಿದೆ. ಮತ್ತೆ ಇಡೀ ಭಾರತದಲ್ಲಿ ನೀವೆಲ್ಲೇ ನೋಡಬೇಕಾದಾಗ್ಲೂ ಬೇರೆ ಎಕನಾಮೀಸ್ಗಳು ಡೌನ್ಫಾಲ್ ಆಗ್ತಾ ಇರಬೇಕಾದಾಗ ಇಂಡಿಯಾ is, ಯಾಕಂದ್ರೆ it is one of the darling destinations of the whole world. ಯಾರು ಇದು ಮಾಡಿ ಇನ್ವೆಸ್ಟ್ ಮಾಡಬೇಕಾಗಿರುವಂಥದ್ದು, FDI invest ಮಾಡಬೇಕಾಗಿರುವಂಥದ್ದು.
ಡೆಫಿನೆಟ್ಲಿ ನಿಮ್ಮ ಮಾತು ನಿಜವಾಗ್ಲೂ ಕೂಡ ಸಮರ್ಥನೀಯ ಅಂತ ಅನ್ಸುತ್ತೆ. ಹೇಮಂತ್ ಸರ್, ಕೊನೆಯದಾಗಿ ವಿಷಯವನ್ನು ಕನ್ಕ್ಲೂಡ್ ಮಾಡುವಂಥದ್ದು ಒಂದು ವಾಕ್ಯದಲ್ಲಿ ಯಾವ ರೀತಿ ಕನ್ಕ್ಲೂಡ್ ಮಾಡ್ತೀರಿ?
ಭಾರತ ಯುವಕರ ದೇಶ ಆಗಿ, ಒಂದು ಕೌಶಲ್ಯಾಧಾರಿತ ದೇಶ ಆಗಿ, ಲಕ್ಷಾಂತರ ಜನ ಕೋಟ್ಯಾಂತರ ಜನ ಯುವಕ ಯುವತಿಯರು ಕೌಶಲ್ಯವನ್ನು ಹೊಂದಿ ಭಾರತವನ್ನು ಮುನ್ನಡೆಸುವಂಥ, ಅದರಲ್ಲೂ ಯುವಕ ಯುವತಿಯರಲ್ಲಿ ವಿಮೆನ್ ಲೆಡ್ ಡೆವಲಪ್ಮೆಂಟ್ ಅಂತ ಒಂದು ಪದ ಉಪಯೋಗಿಸಿದ್ದಾರೆ ಪ್ರಧಾನಮಂತ್ರಿಗಳು.
ಖಂಡಿತ.
ಮಹಿಳೆಯರು they are going to become the catalyst of change and a silent revolution ಆಗುವಂಥ ನಿಟ್ಟಿನಲ್ಲಿ ನಾವು ದಾಪುಗಾಲು ಇಡ್ತಾ ಇದ್ದೀವಿ. We are moving ahead with a right pace in a right direction ಅಂತ ನಾವು ಹೇಳ್ಬೋದು.
ಖಂಡಿತವಾಗಿಯೂ ಇಲ್ಲಿಯವರೆಗೆ ಒಂದು ಮೌಲ್ಯಾಧಾರಿತವಾದ ಚರ್ಚೆ ನಮ್ಮ ವೀಕ್ಷಕರಿಗೆ ನಾವು ನೀಡಿದ್ದೇವೆ. ಬಹುಮುಖ್ಯವಾಗಿ ಇವತ್ತಿನ ಚರ್ಚೆಯ ವಿಚಾರ ಏನಂತ ಅಂದರೆ, ಇವತ್ತು ಅಭಿವೃದ್ಧಿಯ ಮುನ್ನೆಲೆಯಲ್ಲಿ ನಮ್ಮ ಯುವ ಜನತೆ ಮತ್ತು ಮಹಿಳೆಯರು ಮುಂಚೂಣಿಯಲ್ಲಿ ಇದ್ದಾರೆ ಅನ್ನುವಂಥದ್ದು ಇಲ್ಲಿ ವ್ಯಕ್ತವಾಗಿರ್ತಕ್ಕಂಥ ಅಭಿಪ್ರಾಯ. ಇಲ್ಲಿಯವರೆಗೆ ನಮ್ಮೊಂದಿಗೆ ಮಹತ್ವದ ವಿಚಾರಗಳನ್ನು ಹಂಚಿಕೊಂಡಂಥ ಹಿರಿಯ ಪತ್ರಕರ್ತರಾದಂಥ ಹೇಮಂತ್ ಶರ್ಮಾರವರಿಗೆ ಆತ್ಮೀಯವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಸರ್. ಅದೇ ರೀತಿ ನಮ್ಮ ಚರ್ಚೆಯಲ್ಲಿ ಭಾಗವಹಿಸಿ ಸಾಕಷ್ಟು ಸರ್ಕಾರದ ಯೋಜನೆಗಳ ಕುರಿತಾಗಿ ನಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಂಡಿರ್ತಕ್ಕಂಥ ಯದುಕುಮಾರ್ ಗೌಡರಿಗೆ ಕೂಡ ಆತ್ಮೀಯವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇದು ಇವತ್ತಿನ ಚರ್ಚಾ ಸಮಯ. ನಮಸ್ಕಾರ.
ಯೋಗ ಕಾರ್ಯಕ್ರಮಕ್ಕೆ ಸ್ವಾಗತ. ವಿಶೇಷ ಸಲಕರಣೆಗಳನ್ನು ಬಳಸಿ, ಅಂದರೆ ಯೋಗ ಪ್ರಾಪ್ಸ್, ಬ್ರಿಕ್ಸ್, ಬೋಲ್ಸ್ಟರ್, ರೋಪ್ ಮತ್ತು ಬೆಲ್ಟು, ಮರಳು ಬ್ಯಾಗ್ ಇದೆಲ್ಲ ಬಳಸಿ ಹೇಗೆ ವಿಶೇಷವಾಗಿ ಯೋಗಾಸನ ಮಾಡೋದನ್ನು ವೀಕ್ಷಿಸಿ.